ಆತ್ಮೀಯ ವೀಕ್ಷಕರೇ, ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ ಅನಂತಪುರ. ಅನಂತಪುರದಲ್ಲಿ ನಾವು ಈ ಮೊಸಳೆ ಕೆರೆ ಅಂತಿದೆ. ಅಂದರೆ ಮೊಸಳೆ ಅಲ್ಲಿ ಶಾಸ್ತಾವು ದೇವರ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಣ್ಣ ಒಂದು ನೀರಿನ ಒಂದು ಕೆರೆ. ಆ ಕೆರೆಯಲ್ಲಿ ಈಗ ಮೊಸಳೆ ಇದೆ ಅಂತ ಹೇಳಿದ್ದಾರೆ. ನೋಡೋಣ ಬನ್ನಿ, ಹೋಗೋಣ. ದಾರಿಯಲ್ಲಿ ಹೋಗಬೇಕು. ದೇವಸ್ಥಾನ ನಮ್ಮ ಹಿಂದೆ ದೇವಸ್ಥಾನ ಇದೆ ನೋಡಿ. ಆ ಕಡೆ ದೇವಸ್ಥಾನ ಇದೆ, ಆ ಕಡೆ ಇಲ್ಲಿ ದೇವಸ್ಥಾನ ಇದೆ. ಕಲ್ಲು ಹಾಕಿ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಹೋಗುವ ದಾರಿಯನ್ನು. ಬನ್ನಿ ವೀಕ್ಷಕರು ನೋಡೋಣ. ಮೊಸಳೆ ಇದೆ ಕೆರೆಯಲ್ಲಿ. ಕೆರೆಗೆ ಇಳಿಯುವಂತಿಲ್ಲ, ಹಗ್ಗ ಎಲ್ಲ ಕಟ್ಟಿದ್ದಾರೆ. ಒಂದು ಮೊಸಳೆ ಇತ್ತು, ಅದು ತೀರಿ ಹೋಗಿತ್ತು. ಆನಂತರ ಈ ಮೊಸಳೆ ಬಂದು ಅಂತ ಹೇಳ್ತಾರೆ. ನೋಡೋಣ, ಈ ಮೊಸಳೆ ಇಲ್ಲಿ ಇದೆಯಾ, ಏನು ಮಾಡ್ತಿದೆ ನೋಡೋಣ. ಅಂತ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ ಈಗ. ಮೊದಲು ಇಲ್ಲೇ ಇತ್ತು, ಕಾಣ್ತಾ ಇಲ್ಲ. ನೋಡೋಣ, ನಮಗೇನಾರು ಅದೃಷ್ಟ ಇದ್ದರೆ ಕಾಣ್ಬೋದು. ಗುಡಿ ಇದೆ ನೋಡಿ, ನೋಡಿ ಇದೇ ಕೆರೆ ನೋಡಿ. ಮೊಸಳೆ ಕಾಣ್ತಾ ಇಲ್ಲ, ಇದೆ ಮೊಸಳೆ ಎಲ್ಲಿದೆ ಅಂತ ಗೊತ್ತಿಲ್ಲ ಈಗ. ಅದು <laughs> ನೀರೊಳಗಿರ್ಬೋದು. ದೇವಸ್ಥಾನದ ಕೆರೆ ಇದು ಮಾಡ್ತಾರೆ, ಕೆಸರು ತೆಗೆದಿದ್ದಾರೆ, ನೀರಿಲ್ಲ ಅಲ್ಲಿ. ಆದ್ರಿಂದ ಇಲ್ಲಿ ಬಂದಿದ್ದಾನೆ ಮೊಸಳೆ. ಇಲ್ಲಿರ್ಬೋದು, ಎಲ್ಲರೂ ನೀರೊಳಗಿರ್ಬೋದು. ನಮ್ಗೆ ಅದೃಷ್ಟ ಇದ್ರೆ ಕಾಣ್ಬೋದು.
ಸಮ್ಮರ್ ಅಲ್ಲ, ಅದಕ್ಕೆಲ್ಲ ಅದು ಬೇಕಾಗತ್ತೆ. ಆರಾಮಿರೋ ಜಾಗ, ಶೇಡಲ್ಲ. ಶೇಡಿಲ್ಲ ಅಂದ್ರೆ
ಇಲ್ಲಿ ಕಾಣ್ತಿದೆ ನೋಡಿ ವೀಕ್ಷಕರೇ, ಇಲ್ಲಿ ಝೂಮ್ ಅಲ್ಲಿ ಇಲ್ಲಿ ಕಾಣ್ತಿದೆ ಒಂದು ಬೆಳ್ಳಗಿನ ಇದು ಕಾಣ್ತಾ ಇದೆ ನೋಡಿ, ಅದೇ ಆಗಿರ್ಬೇಕು ಅಂತ ಕಾಣ್ತದೆ.
ಶೇಡ್ ಇಲ್ಲ ಅಂದ್ರೆ ಪಿಂಕ್ ಆಗುತ್ತೆ.
ಆತ್ಮೀಯ ವೀಕ್ಷಕರೇ, ದೇವಸ್ಥಾನಕ್ಕೆ ಬಂದವರು ಇಲ್ಲಿ ಬನ್ನಿ. ಅಂದ್ರೆ ಕೊಳದ ಪಕ್ಕದಲ್ಲಿ ಒಂದು ವನಶಾಸ್ತಾರ ದೇವಸ್ಥಾನ ಇದೆ ನೋಡಿ. ವನಶಾಸ್ತಾರ ದೇವಸ್ಥಾನ ಉತ್ತಮವಾಗಿ ಇದೆ ಈಗ ನೋಡಿ. ಪೇಂಟ್ ಎಲ್ಲ ಹೊಡೆಸಿ ಚೆನ್ನಾಗಿ ಮಾಡಿದ್ದಾರೆ ವನಶಾಸ್ತಾರ ದೇವಸ್ಥಾನ ನೋಡಿ. ಇಲ್ಲಿಂದ ನಿಮಗೆ ಶೂಟ್ ಮಾಡಿ ತೋರಿಸ್ತೇನೆ. ಶೈಲಿ ಬಹಳ ಇಷ್ಟ ಆಗ್ತದೆ ನಮಗೆ. ಕೇರಳ ಶೈಲಿಯ ದೇವಸ್ಥಾನಗಳು ಬಹಳ ಖುಷಿ ಆಗ್ತದೆ ಕಾಣಲಿಕ್ಕೆ. ಅಂದರೆ ನಾವು ಅಪರೂಪಕ್ಕೆ ನೋಡೋದಲ್ವ, ಅದರಿಂದ ಬಹಳ ಖುಷಿ ಆಗ್ತದೆ ನೋಡಿ. ಇಲ್ಲಿ ವನಶಾಸ್ತಾರ ದೇವಸ್ಥಾನ ನೋಡಿ. ಇದರ ಪಕ್ಕ ಅಲ್ಲಿ ಆ ಕೊಳದಲ್ಲಿ ಅಲ್ಲಿ ಒಂದು ಕೊಳ ಇದೆ. ಆ ಕೊಳದಲ್ಲಿ ಇರುವಂಥದ್ದು ಮೊಸಳೆ. ಒಮ್ಮೆ ಇಲ್ಲಿರ್ತ ಮೊಸಳೆ ಮತ್ತು ಅಲ್ಲಿ ದೇವಸ್ಥಾನದ ಬದಿಗೆ ಹೋಗ್ತದೆ. ಅಲ್ಲಿ ಒಂದು ನೀರಿದೆ, ನೀರಿನ ಮಧ್ಯೆ ಇರುವಂಥ ದೇವಸ್ಥಾನ ಅಲ್ಲ, ಅದರಿಂದ ಅಲ್ಲಿ ಆ ನೀರಲ್ಲಿ ಬಹಳಷ್ಟು ಬಾರಿ ಇರುತ್ತೆ. ಈಗ ಕೆಸರು ತೆಗಿತಿದ್ದಾರೆ, ಅದರಿಂದ ಅಲ್ಲಿ ಇಲ್ಲ. ಇದು ವನಶಾಸ್ತಾರ ದೇವಸ್ಥಾನ. ವೀಕ್ಷಕರೇ, ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಸಣ್ಣ ಗುಡಿ ಇದೆ. ಯಾವುದು ಅಂತ ನೋಡಬೇಕು, ಹೋಗಿ ನೋಡೋಣ. ಸುಂದರವಾಗಿದೆ ನೋಡಿ, ಎಷ್ಟು ಸುಂದರವಾಗಿದೆ ದೇವಸ್ಥಾನ. ಸಣ್ಣಕ್ಕಾಗಿ ಗುಡಿ <laughs> ಬಹಳ ಚೆಂದಾಗಿದೆ. ಬನ್ನಿ ಹೋಗೋಣ, ನೋಡುವ, ದೇವರ ದರ್ಶನ ಮಾಡೋಣ.
ವೀಕ್ಷಕರೇ ನೋಡಿ, ಕ್ಲೀನ್ ಮಾಡ್ತಿದ್ದಾರೆ, ಕೆಸರನ್ನು ತೆಗೆದಿದ್ದಾರೆ ನೋಡಿ. ಇದು ಅನಂತಪುರ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ. ಕೆರೆ ಕೆಸರು ತೆಗಿತಿದ್ದಾರೆ ನೋಡಿ. ಕೆರೆಯಲ್ಲಿ ಭಾಳಷ್ಟು ಕೆಸರಿತ್ತು. ಆ ಕೆಸರನ್ನು ಸರಿಯಾದ ಸಮಯ ನೋಡಿ, ಏಪ್ರಿಲ್ ಮೇ, ನೀರು ಕಡಿಮೆ ಇರ್ತದೆ, ಆಗ ತೆಗಿಬೋದು ಅಂತ ಎಲ್ಲ ನೀರು ಖಾಲಿ ಮಾಡಿ ತೆಗೆದಿದ್ದಾರೆ. ಆದರೂ ಕೂಡ ನೀರು ಬರ್ತಾ ಇದೆ. ಅಲ್ಲಿ ತುದಿಯಲ್ಲಿ ನಿಮಗೊಂದು ಗುಹೆ ಕಾಣ್ತದೆ ನೋಡಿ. ಆ ಗುಹೆಯಲ್ಲಿ ಹೋದರೆ, ಒಂದು ಸುರಂಗ ಮಾರ್ಗದಲ್ಲಿ ಹೋದರೆ ತಿರುವನಂತಪುರಕ್ಕೆ ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳ್ತಾರೆ. ಅಲ್ಲಿಗೆ ದೇವರು ಹೋಗಿದ್ದಾರೆ ಆ ಗುಹೆಯಿಂದ ಅಂತ ಹೇಳ್ತಾರೆ. ಅನಂತಪುರ ಕೇರಳದ ಒಂದು ಪ್ರವಾಸಿ ತಾಣ ಅಂತ ಹೇಳ್ಬೋದು. ಪ್ರವಾಸಿ ತಾಣಕ್ಕಿಂತ ಧಾರ್ಮಿಕ ದೇವರಿರುವಂಥ ತಾಣ. ಕೆಸರು ತೆಗಿತಿದ್ದೆ ನೋಡಿ, ಕೆಸರು ಬಹಳಷ್ಟಿದೆ. ಅದರಿಂದ ಮೊಸಳೆ ಆ ಸಣ್ಣ ಕೆರೆಗೆ ಹೋಗಿದೆ. ಆತ್ಮೀಯ ವೀಕ್ಷಕರೇ, ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ವಿಡಿಯೋ ಅನಂತಪುರ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ವಿಡಿಯೋ. ಅದು ನಾವು ಆ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ. ತಮಗೆಲ್ಲರಿಗೂ ಈ ವಿಡಿಯೋ ಖುಷಿ ನೀಡಿದೆ ಅಂತ ತಿಳ್ಕೊಳ್ತೇನೆ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತೀರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.